ಬೆಳಗಾವಿ ಜಿಲ್ಲೆಯ ಕ್ರಾಂತಿಯ ನಾಡು ಕಿತ್ತೂರಿನಲ್ಲಿ ಈಗ ಕಿತ್ತೂರು ವೀರರಾಣಿ ಚೆನ್ನಮ್ಮನವರ ಇನ್ನೂರನೇ ವರ್ಷದ ವಿಜಯೋತ್ಸವದ ಸಂಭ್ರಮದ ಸಿದ್ಧತೆ. ಎಸ್ ನಿನ್ನೆ ಕಿತ್ತೂರಿನ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಬರುವ ಶೆಟ್ಟರ್ ಕಲ್ಯಾಣ ಮಂಟಪದಲ್ಲಿ ಕಿತ್ತೂರು ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಚೆನ್ನಮ್ಮನವರ ಇನ್ನೂರನೇ ವರ್ಷದ ವಿಜಯೋತ್ಸವದ ಪೂರ್ವಭಾವಿ ಸಭೆಯು ಪೂಜ್ಯ ಶ್ರೀಗಳಾದ ಶ್ರೀ ಮಡಿವಾಳ ರಾಜಯೋಗೇಂದ್ರ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಎಸ್ಪಿ ಭೀಮಾಶಂಕರ್ ಗುಳೇದ್ ಮತ್ತು ಸಿಇಒ ರಾಹುಲ್ ಶಿಂದೆ ಸೇರಿದಂತೆ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ನೆರವೇರಿದೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರ ಸಲಹೆಗಳನ್ನು ಸ್ವೀಕಾರ ಮಾಡಲಾಗಿದ್ದು, ಇದೇ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಸಂದರ್ಶನದಲ್ಲಿ ಡಿಸಿ ಮೊಹಮ್ಮದ್ ರೋಷನ್ ಹಾಗೂ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಎಸ್ಪಿ ಭೀಮಾಶಂಕರ್ ಗುಳೇದ್, ಸಿಇಒ ರಾಹುಲ್ ಶಿಂದೆ, ಪ್ರವಾಸೋದ್ಯಮ ಇಲಾಖೆಯ ಜಂಟಿ ನಿರ್ದೇಶಕಿ ಸೌಮ್ಯರವರು ಉತ್ಸವದ ಬ- ಸಿದ್ಧತೆ ಬಗ್ಗೆ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕಿ ವಿದ್ಯಾವತಿ ಭಜಂತ್ರಿ, ಎಸಿ ಪ್ರಭಾವತಿ ಫಕೀರಪುರ್, ಎಸಿ ಶ್ರವಣನಾಯಕ್, ಲೋಕೋಪಯೋಗಿ ಇಲಾಖೆಯ ಕಾರ್ಯಪಾಲಕ ಅಭಿಯಂತರರಾದಂತಹ ಎಸ್ ಎಸ್ ಸೊಬರದ್ ಸೇರಿದಂತೆ ಹಲವಾರು ಅಧಿಕಾರಿಗಳು ಇದೇ ವೇಳೆ ಮತ್ತು ಜನಪ್ರತಿನಿಧಿಗಳು ಸಾಥನ ನೀಡಿದ್ದಾರೆ.
ಆ, ನಾಡಿನಲ್ಲಿ ವಿಶೇಷವಾಗಿ ಎರಡ್ನೂರನೇ ಒಂದು ವಿಜಯೋತ್ಸವದ ಪೂರ್ವಭಾವಿ ಸಭೆ ನಡೆದಿದೆ. ಬೆಳಗಾವಿ ಜಿಲ್ಲಾಧಿಕಾರಿಗಳಿಗಂತ ಶ್ರೀ ಮೊಹಮ್ಮದ್ ರೋಷನ್ ಸಾಹೇಬ್ರು ಸಹ ಸಾಕಷ್ಟು ಒಂದ್ ರೀತಿ ಇಲ್ಲಿರ್ತಕ್ಕಂಥ ಸಾರ್ವಜನಿಕ ಅಹವಾಲು ಸ್ವೀಕರಿಸಿದ್ದಾರೆ. ಸರ್ ನಮಸ್ತೆ. ಎರಡ್ನೂರನೇ ಉತ್ಸವಕ್ಕೆ ವಿಶೇಷ ವಿಜಯೋತ್ಸವಕ್ಕೆ ಕಾಲಿಡ್ತಾ ಇದೆ. ಆ,
ಬಸು, ನಾನಿವತ್ತು ಕಿತ್ತೂರಿಗೆ ಬಂದು ನಮ್ಮ ವೀರಭೂಮಿ ನಾನು ಸ್ವತಃ ನೋಡಿದ್ದೀನಿ. ಇದರಲ್ಲಿ ನಾನು ಮೊದಲನೇ ಸತಿ ಕಿತ್ತೂರು ಕೋಟೆಗೆ ಹೋಗಿದ್ದೀನಿ, ಅರಮನೆ ಒಳಗಡೆ ಹೋಗಿದ್ದೀನಿ. ಅಲ್ಲಿ ಹೋದಾಗ ಅಲ್ಲಿ ನನಗೆ ಸಿಕ್ಕಿರುವಂಥ ಸ್ಫೂರ್ತಿ, ಊರ್ಜೆಯಿಂದ ಈ ವರ್ಷದ ಏನು ವಿಜಯೋತ್ಸವ ಇದೆ, ಇನ್ನೂರು ವರ್ಷದ ಕಿತ್ತೂರು ರಾಣಿ ಚೆನ್ನಮ್ಮದು ವಿಜಯೋತ್ಸವ ಏನಿದೆ ಅದನ್ನು ಅದ್ಧೂರಿಯಾಗಿ ಆ, ಆಚರಣೆ ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಸಿಕ್ಕಿದೆ. ಅದೇ ರೀತಿ ಈಗಾಗಲೇ ನಮ್ಮ ಆ, ಬೆಂಗಳೂರಲ್ಲಿ ಕಂದಾಯ ಸಚಿವರ ಅಧ್ಯಕ್ಷತೆಯಲ್ಲಿ ನಾವು ಈಗಾಗಲೇ ಒಂದು ಮೀಟಿಂಗ್ ಮಾಡಿದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ಜಿಲ್ಲಾ ಮಟ್ಟದ ಒಂದು ಸಭೆ ಮಾಡಿದ್ದೀವಿ. ಇವತ್ತು ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ನಮ್ಮ ಕಿತ್ತೂರಿನಲ್ಲೇ ಈ ಟೌನ್ನಲ್ಲಿ ನಾವು ಒಂದು ಸಲಹೆ ಆ, ತಗೊಳ್ಳಿಕ್ಕೆ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ಜನ ಮಾತಾಡಿದ್ದಾರೆ, ವಿವಿಧ ಸಲಹೆಗಳನ್ನು ಕೊಟ್ಟಿದ್ದಾರೆ, ಒಳ್ಳೆ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಆದರೆ ಇವತ್ತು ಸಾರ್ವಜನಿಕರು ಮತ್ತೆ ವಿವಿಧ ಸಂಘಟನೆಗಳ ಮುಖಂಡರು ಏನ್ ಸಲಹೆ ಕೊಟ್ಟಿದ್ದಾರೆ ಅದನ್ನು ನಾವು ನಮ್ಮ ಆಕ್ಷನ್ ಪ್ಲಾನ್ ನಲ್ಲಿ ಹಮ್ಮಿಕೊಂಡು ಈ ವರ್ಷದ ಇನ್ನೂರು ವರ್ಷ ವಿಜಯೋತ್ಸವ ಏನಿದೆ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಂತ ನಾನು ಇಡೀ ಬೆಳಗಾವಿ ಎಲ್ಲ ಜಿಲ್ಲೆಯ ಜನರಿಗೂ ಹಾಗೂ ಕರ್ನಾಟಕದ.
ಒಂದ್ ರೀತಿ ಎರಡ್ನೂರನೇ ಉತ್ಸವದ ಪೂರ್ವಭಾವಿ ಸಭೆಯಾಗಿ ಬೆಳಗಾವಿ ಜಿಲ್ಲಾ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಭೀಮಾಶಂಕರ್ ಗುಳೆ ಸಾಹೇಬರು ಸಿಕ್ಕಿದ್ದಾರೆ. ಸರ್ ನಮಸ್ತೆ. ವಿಶೇಷವಾಗಿ ಎರಡ್ನೂರನೇ ಒಂದ್ ರೀತಿ ವಿಜಯೋತ್ಸವ ಸಾಕಷ್ಟು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಗಳಿದೆ. ನೀವು ಸಹ ಪೊಲೀಸ್ ವರಿಷ್ಠಾಧಿಕಾರಿಗಳು, ಯಾವ ರೀತಿ ಭದ್ರತೆ ಬಗ್ಗೆ ಏನೇನು ಹೇಳ್ತೀರಿ ಸರ್?
ಈ ಎರಡನೇ ವರ್ಷ ಎರಡು ನೂರನೇ ವರ್ಷಾಚರಣೆ ಸಂದರ್ಭದಲ್ಲಿ ನಾವು ಈ ಜಿಲ್ಲೆಯಲ್ಲಿರೋದು ನಮಗೆ ಒಂದು ಹೆಮ್ಮೆ ಮತ್ತು ಗೌರವದ ವಿಷಯ.
ಎರಡ್ನೂರು
ಹಾಗಾಗಿ ಕಿತ್ತೂರು ಉತ್ಸವದ ವಿ- ಸಂದರ್ಭದಲ್ಲಿ ಏನೇನು ಬಂದೋಬಸ್ತ್ ಮಾಡಬೇಕು ಅದನ್ನು ನಾವು ನೀಟಾಗಿ ಮಾಡ್ಕೋತೀವಿ. ಅದ್ರ ಬಗ್ಗೆ ಯಾವುದೇ ತೊಂದರೆ ಇಲ್ಲ. ಮತ್ತು ಈ ಸತಿ ಕೆಲವೊಂದಿಷ್ಟು ನಾಗರಿಕರು ಈ ಒಂದು ಕಿತ್ತೂರು ಉತ್ಸವದ ಸಂದರ್ಭದ ಮೆರವಣಿಗೆಯಲ್ಲಿ ಪೊಲೀಸ್ ಬ್ಯಾಂಡನ್ನು ಕೂಡ ಉಪಯೋಗ ಮಾಡಿದ್ರೆ ಅದು ಆಕರ್ಷಕವಾಗಿರುತ್ತೆ ಅಂತ ಹೇಳಿ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಕೂಡ ಪರಿಶೀಲನೆ ಮಾಡಿ ಅದನ್ನು ಕೂಡ ಅಳವಡಿಸ್ಕೊಡ್ತೀವಿ. ಒಟ್ಟಾರೆಯಾಗಿ ಬಂದಿರತಕ್ಕಂಥ ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗದೇ ಇರೋ ಹಾಗೆ ನಾವು ಈ ಉತ್ಸವಕ್ಕೆ ಏನೇನು ಬಂದೋಬಸ್ತ್ ಮಾಡ್ಕೋಬೇಕು ಎಲ್ಲವನ್ನು ಮಾಡ್ಕೊತೀವಿ.
ಧನ್ಯವಾದಗಳು. ಪೂರ್ವಭಾವಿ ಸಭೆ ನಡೆದಿದೆ. ವಿಶೇಷವಾಗಿ ಕಿತ್ತೂರು ಕ್ಷೇತ್ರದ ಶಾಸಕರು ಏನ್ ಹೇಳ್ತಾರೆ ಬಗ್ಗೆ ಕೇಳೋಣ. ಸರ್ ನಮಸ್ತೆ. ಆ, ಇದು ಎರಡ್ನೂರನೇ ಒಂದ್ ರೀತಿ ವಿಜಯೋತ್ಸವ ನಡೀತಾ ಇದೆ ಸರ್, ಏನ್ ಹೇಳ್ತೀರಿ?
ಎರಡ್ನೂರನೇ ವಿಜಯೋತ್ಸವ ಮುಂದಿನ ತಿಂಗಳು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕಿನಿಂದ ನಡಿತೈತಿ. ಬಹುತೇಕ ಅತಿ ವಿಜೃಂಭಣೆಯಿಂದ ಈ ವಿಜಯೋತ್ಸವನ ಆಚರಿಸಬೇಕು ಅನ್ನೋ ಉದ್ದೇಶದಿಂದ ಪೂರ್ವಭಾವಿ ಸಭೆಯಲ್ಲಿ ಇವತ್ತು ಕಿತ್ತೂರಲ್ಲಿ ಕರೆದಿದ್ವಿ. ಇದು ಮೂರನೇ ಸಭೆ ಇದು. ಸಾರ್ವಜನಿಕರಿಂದ ಮತ್ತು ಎಲ್ಲ ಈ ನಾಡಿನ ಚೆನ್ನಮ್ಮಾಜಿಯ ಅಭಿಮಾನಿಗಳ ಕಡೆಯಿಂದ ಈ ಉತ್ಸವವನ್ನು ಅದ್ದೂರಿಯಾಗಿ ಮಾಡ್ಲಿಕ್ಕೆ ಅವ್ರ ಸಲಹೆ ಸೂಚನೆಗಳ ತಗೊಂಡು ಇನ್ಕಾರ್ಪೊರೇಟ್ ಮಾಡ್ಕೊಂಡು ಅದನ್ನ ಅನುಸರಿಸ್ಬೇಕು ಅಂತ ವಿಚಾರದಿಂದ ಕರೆದಿದ್ವಿ.
ಎಲ್ಲಾ ಕಿತ್ತೂರಗರಿಗೆ ಒಂದ್ ರೀತಿ ಒಂದು ಐತಿಹಾಸಿಕ ಕ್ಷಣ ಸರ್ ಇದು, ಒಂದು ಇತಿಹಾಸ ಪುಟಗಳಲ್ಲಿ ಇರುತ್ತೆ. ತಮ್ಮ ಅವಧಿಯಲ್ಲಿ ನಡೀತಾ ಇದೆ, ಏನ್ ಹೇಳಲಿಕ್ಕೆ ಬಯಸ್ತೀರಿ ಸರ್ ಎಲ್ಲ ಕಿತ್ತೂರುಗರಿಗೆ?
ಇದು ಸೀಮಿತ ಕಿತ್ತೂರಿಗೆ ಅಥವಾ ಬೆಳಗಾವಿ ಅಥವಾ ಈ ರಾಜ್ಯಕ್ಕೆ ಸೀಮಿತ ಉತ್ಸವ ಆಗಬಾರ್ದು. ನಮ್ಮ ರಾಷ್ಟ್ರಾದ್ಯಂತ ಚೆನ್ನಮ್ಮಾಜಿಯ ವಿಜಯೋತ್ಸವವನ್ನು ಆಚರಿಸೋ ಸಲುವಾಗಿ ಒಂದು ಅದ್ದೂರಿಯಿಂದ ಮಾಡಬೇಕು ಅಂತ ವಿಚಾರದಿಂದ ಇದ್ದಾಗ ಎಲ್ಲ ಜನತೆ ಕೂಡ ಸಹಕಾರ, ಅದ್ರ ಜೊತೆ ಸಹಾಯ ಕೂಡ ಈ ಉತ್ಸವದಲ್ಲಿ ನಿರೀಕ್ಷೆ ಮಾಡ್ತಾರೆ. ಅದ್ರ ಜೊತೆಗೆ ಎಲ್ಲ ಬಹುತೇಕ ಕಿತ್ತೂರಿನ ನಾಡಿನ ಜನ ಬಹುತೇಕರು ಅದು ಇದು ಅನ್ನೋದೇ ಎವ್ರಿ ಒನ್ ಎಲ್ಲರಿಗೂ ಒಂದು ಒಳ್ಳೆಯ ಉತ್ಸಾಹದಿಂದ ಎಲ್ಲ ಪಾರ್ಟಿಸಿಪೇಟ್ ಮಾಡಬೇಕು, ಒಂದು ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸ್ಬೇಕು ಅನ್ನುವಂಥ ಹುಮ್ಮಸ್ಸಿನಿಂದ ಪಾಲ್ಗೊಳ್ತಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಬಹುತೇಕ ಇದ ಮುಂದೆ ಕೂಡ ರಿಪೀಟ್ ಆಗುತ್ತೆ.
ವಿಜಯೋತ್ಸವದ ಬಗ್ಗೆ ವಿಶೇಷವಾಗಿ ಪ್ರವಾಸೋದ್ಯಮ ಒಂದ್ ರೀತಿ ಇಲಾಖೆ ಸಹ ಸಾಕಷ್ಟು ಮುಂಚೂಣಿ ಪಾತ್ರ ವಹಿಸಿದೆ. ಈ ಬಗ್ಗೆ ಬೆಳಗಾವಿ ಆ ಪ್ರವಾಸೋದ್ಯಮ ಇಲಾಖೆಯ ಜಂಟಿ ನಿರ್ದೇಶಕರಾದ ಸೌಮ್ಯ ಅವರು ಸಿಕ್ಕಿದ್ದಾರೆ. ಮೇಡಮ್ ನಮಸ್ತೆ. ಎರಡ್ನೂರನೇ ಒಂದ್ ರೀತಿ ವಿಜಯೋತ್ಸವಕ್ಕೆ ತುಂಬಾ ಕಾಲಿಡ್ತಾ ಇದೆ ಕಿತ್ತೂರು, ವಿಶೇಷವಾಗಿ ತಾವು ಸಹ ಪ್ರವಾಸೋದ್ಯಮ ಇಲಾಖೆ, ನಮ್ಮ ಇಲಾಖೆಯಿಂದ ಏನೇನು ತಾರತಮ್ಯ?
ಆ, ನಮ್ಮಿಂದ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ನಾವು ಕೋರ್ಡಿನೇಷನ್ ಮಾಡಿಕೊಂಡು ವಿಶೇಷ ಅಂಚೆ ಚೀಟಿ ಬಿಡುಗಡೆ ಮಾಡಬೇಕು ಇನ್ನೂರು ವರ್ಷದ ವಿಜಯೋತ್ಸವದ್ದು, ಮತ್ತೆ ವಿಶೇಷ ಅಂಚೆ ಲಕೋಟೆ, ಮತ್ತೆ ಒಂದು ಸ್ಪೆಷಲ್ ಕ್ಯಾನ್ಸಲೇಷನ್ ಸೀಲ್ ಅಂತ, ಈ ಮೂರನ್ನು ಕ- ಕಿತ್ತೂರು ವಿಜಯೋತ್ಸವದ ಸಲುವಾಗಿನೇ ಅದನ್ನ ಅವ್ರ ಜೊತೆ ಮಾಡಿ ಅವತ್ತಿನ ದಿನ ಅದನ್ನ ಉದ್ಘಾಟನೆ ಮಾಡಬೇಕು ಅಂತ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಅನ್ಕೊಂಡಿದ್ದೀವಿ. ಮತ್ತೆ ಟೂರಿಸಂ, ಕಿತ್ತೂರಿನ ವಿಶೇಷವಾಗಿ ಒಂದು ಟೂರಿಸಂ ಬಗ್ಗೆ ಅದರದ್ದು ವಿಡಿಯೋಸ್ ಮಾಡಿ ಅಲ್ಲಿ ಡಿಸ್ಪ್ಲೇ ಮಾಡುವಂಥದ್ದು, ಮತ್ತೆ ನಮ್ಮ ಪ್ರವಾಸೋದ್ಯಮ ಸ್ಥಳಗಳ ಬಗ್ಗೆ ಏನೇನು ಇಲ್ಲಿ ಮಾಡ್ಬೋದು ಅಂತೇಳಿ ಅದರ ವಿಶೇಷ ಮಾಹಿತಿಯನ್ನು ಕೊಡುವಂಥ ಕೆಲವು ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
ಸಾಕಷ್ಟು ಒಂದ್ ರೀತಿ ಪ್ರವಾಸೋದ್ಯಮ ಇಲಾಖೆ ಸಾಕಷ್ಟು ನೆನೆಗುದಿಗೆ ಬಿದ್ದಿದೆ ಈ ಕಡೆ ಭಾಗದಲ್ಲಿ. ಪ್ರಾಚ್ಯವಸ್ತು ಇಲಾಖೆ ಸಹಯೋಗದಲ್ಲಿ ಏನಾದ್ರು ಡೆವಲಪ್ಮೆಂಟ್ ನಿರೀಕ್ಷೆ ಮಾಡ್ಬೋದು ಮೇಡಮ್?
ಪ್ರಾಚ್ಯ ವಸ್ತು ಸಂಗ್ರಹಾಲಯದ ಅಡಿಯಲ್ಲಿ ಬರುವಂತ ಸ್ಥಳಗಳೇನಿದೆ ಅದಕ್ಕೆ ನಾವು ಏನು ಅಭಿವೃದ್ಧಿಪಡಿಸಲಿಕ್ಕೆ ನೇರವಾಗಿ ಅವಕಾಶ ಇಲ್ಲ.
ಅಲ್ಲ, ಗೈಡೆನ್ಸ್ ಇರ್ಬೋದು, ಮತ್ತೆ ಪ್ರವಾಸೋದ್ಯಮ ಇಲಾಖೆ ಒಂಥರ ಟೂರಿಸಂ ಮತ್ತೆ ಪ್ರಾಚ್ಯವಸ್ತು ಇಲಾಖೆ one coin two face madam.
ಹೌದು. ಹೌದು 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 ಕರೆಕ್ಟ್ ನೀವು ಹೇಳಿದ್ದು. ಈಗ ನಾವು ಟೂರಿಸ್ಟ್ ಮಿತ್ರ ಅಂತ ಹೇಳಿ ಕೆಲವು ಟ್ರೈನ್ ಅಪ್ ಮಾಡಿ ಕೆಲವು ಸಿಬ್ಬಂದಿಗಳನ್ನ ಆಯಾ ಸ್ಥಳಗಳಿಗೆ ನಿಯೋಜಿಸೋದು, ಅವರಿಗೆ ಆ ಸ್ಥಳಗಳ ಬಗ್ಗೆ ಮಾಹಿತಿ, ಬಂದವರಿಗೆ ಮಾಹಿತಿ ಕೊಡ್ಲಿಕ್ಕೆ, ಮತ್ತೆ ಕೆಲವು ಬೇಸಿಕ್ ಕಮ್ಯುನಿಟೀಸನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಡ್ರಿಂಕಿಂಗ್ ವಾಟರ್ ಇರ್ಬೋದು, ಮತ್ತೆ ಕೆಲವು ಟಾಯ್ಲೆಟ್ ಫೆಸಿಲಿಟೀಸ್ ಇರ್ಬೋದು, ಇದನ್ನೆಲ್ಲ ಪ್ರವಾಸೋದ್ಯಮ ಇಲಾಖೆಯಿಂದ ಅವ್ರ ಜೊತೆ ಸೇರಿ ಅವ್ರ ಕಡೆಯಿಂದ ಎನ್ ಒ ಸಿ ತಗೊಂಡು ನಾವು ಮಾಡಬೇಕು ಅಂತೇಳಿ ಬೇರೆ ಬೇರೆ ಸ್ಥಳಗಳಲ್ಲಿ ನಾವು ಮಾಡ್ತಾ ಇದೀವಿ. ರಾಜಹಂಸಗಡ ಫೋರ್ಟಲ್ಲಿ ಇರ್ಬೋದು, ಅದು ಪ್ರಾಚ್ಯವಸ್ತು ಸಂಗ್ರಹಾಲಯ ಇಲಾಖೆಯ ಅಡಿಯಲ್ಲಿದ್ರೂ ಕೂಡ ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೀವಿ, ತಾವು ನೋಡಿರ್ಬೋದು. ಹೀಗೆ ಬೇರೆ ಬೇರೆ ಎ ಎಸ್ ಐ ಅವ್ರು ಯಾವ್ದಾದ್ರು ಗುರುತಿಸಿ ಕೊಟ್ರೆ ನಾವು ನಮ್ಮ ಇಲಾಖೆಯಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ತೀವಿ.
ಧನ್ಯವಾದಗಳು.